ಯಾವಾಗ ನೋಡಿದ್ರು ನಾನೊಬ್ಬೇ ಕೆಲಸ ಮಾಡಿ ಸಾಯ್ಬೇಕು. ಈ ಮನೆ ನನಗೆ ಅಂತ ಟೈಮೇ ಇರಲ್ಲ. ಇಷ್ಟೆಲ್ಲ ಕೆಲಸ ಮಾಡಿದ್ರು ಏನ್ ಕೆಲಸ ಮಾಡಿದೆ? ಬರೀ ಹೆಣ್ಮಕ್ಳು ಏನ್ ಕೆಲಸ ಮಾಡ್ತೀರಾ, ಅಕ್ಕಪಕ್ಕದ ಮನೆ ಚಾಡಿ ಮಾತಾಡ್ಕೊಳಕಷ್ಟೇ ಇರೋದು ಅಂತ ಹೇಳ್ತಾರೆ. ಈ ಮೂರ್ ಜನ ಮಕ್ಕಳನ್ನು ನನ್ನ ಗಂಡನ್ನು ಸುಧಾರ್ಸೊತ್ತಿಗೆ ಸುಸ್ತಾಗೋಗ್ತೈತೆ. ಇನ್ನೇನ್ ಮಾಡಿಲ್ಲ ಮಾಡಿಲ್ಲ ಅಂತಾರೆ. ನಮಗೆ ಅಂತ ಒಂದ್ 5 ನಿಮಿಷ ಟೈಮ್ ಇಟ್ಕೊಳಂಗಿಲ್ಲ. ಕಾಗೆ ತರ ಕಾ ಕಾ ಅಂತಾನೆ ಇರ್ತಾರೆ. ಎಲ್ಲ ನನ್ನ ಹಣೆ ಬರ. ಮದ್ವೆ ಆಗಲ್ಲಮ್ಮ ಬೇಡಮ್ಮ ಅಂತಂದ್ರೆ ನಮ್ಮವ್ವ ತಂದು ಇಲ್ಲಿಗೆ ಕಟ್ಟಾಕ್ಬಿಟ್ಲು. ನನಗಂತೂ ಇವ್ರು ಮೂರ್ ಜನ ನೋಡ್ಕೊಳಕ್ಕಿಂತ ಹೆಚ್ಚಾಗಿ ನಮ್ಮ ಪುಟ್ಟಿನ ನೋಡಿ ನೋಡಿ ಸಾಕಾಗೋಗುತ್ತೆ. ಯಾವಾಗ ಚೆನ್ನಾಗಿರ್ತಾಳೋ, ಯಾವಾಗ ಕೋಪ ಮಾಡ್ಕೊಂತಾಳೋ ಒಂದು ಗೊತ್ತಿಲ್ಲ. ಪುಟ್ಟಿ, ಸುಮಾ, ಎಲ್ಲಿದ್ದೀರಮ್ಮ? ಏ ವೈಶು, ಆಗ್ಲಿಂದ ಗಂಟ್ಲು ಕಿತ್ತವಂಗ್ ಕಿರ್ಚಾಡ್ತಿದೀನಿ, ಒಂದ್ ಸ್ವಲ್ಪನೂ ಕೇಳಿಸ್ತಿಲ್ವೇನೆ? ಕಲ್ ಬಂಡೆ ಕೂತಂಗ್ ಕೂತಿದ್ದಾಳೆ ಸುಮ್ನೆ. ಹೋಗು ನೀನು, ನನ್ನ ಹತ್ರ ಮಾತಾಡ್ಬೇಡ. ನನ್ ಮೇಲೆ ಪ್ರೀತಿನೇ ಇಲ್ಲ ನಿಂಗೆ. ಅದಕ್ಕೆ ತಾನೇ ಯಾವಾಗ ನೋಡಿದ್ರು ಸಿರ್ಸಿಟೇ ಮಾಡ್ತೀಯ. ನಂಗೊಂದ್ ಚಾಕಿ ಕೊಡ್ಸಲ್ಲ, ಬಿಚ್ಚಿ ಕೊಡ್ಸಲ್ಲ, ಏನು ಕೊಡ್ಸಲ್ಲ. ಬ್ಯಾಡ್ ಮಮ್ಮಿ ನೀನು. ನೋಡು ವೈಶು, ಸಿಟ್ ಬರ್ಸ್ಬೇಡ, ಸುಮ್ನೆ ಎದ್ದು ತಿನ್ಬಾ ತಟ್ಟಿಗೆ ಹಾಕಿರೋ ಅನ್ನನ. ಯಾರ್ಯಾರತ್ತ ಅಂತ ಬಡ್ಕೊಂಡ್ ಸಾಯ್ಲಿ. ನಂಗಂತೂ ನಿಮ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡೆ ಸಾಕಾಗೋಗಿದೆ. ನೋಡು, ಅಕ್ಕಪಕ್ಕದ ಮನೆ ಹುಡುಗರು ನಿನ್ನಂಗೆ ಆಡ್ತವೇನೋ. ಯಾವಾಗ ನೋಡು ಮುಖ ಊದಿಸ್ಕೊಂಡು ಆ ಕಡೆ ತಿರ್ಕೊಂಡು ಕುತ್ಕೊಂಡ್ಬಿಡ್ತೀಯ. ಇದೊಂದೇ ಅಲ್ವಾ ನಿಂಗೆ ಚೆನ್ನಾಗಿ ಗೊತ್ತಿರೋದು? ಹ್ಞೂ ಬಿಡು, ನನಗೆ ಇದೊಂದೇ ಗೊತ್ತಿರೋದು, ನಿನ್ಗೆಲ್ಲಾನು ಗೊತ್ತು ಅಲ್ವಾ? ಇವಾಗ ನಾನು ಯಾಕೆ ಮಾತಾಡ್ತಿದ್ಯಾ ನೀನು? ನಾನೇ ನಿನ್ನ ಕರೆದು ಬಾ ನನ್ನ ಮಾತಾಡ್ಸು ಅಂತ ಹೇಳಿದಿನಾ? ನೋಡು ವೈಶು, ಇದೇ ಲಾಸ್ಟ್ ಕರಿತಿದೀನಿ, ಸುಮ್ಮನೆ ಎದ್ ಬಾ, ಇಲ್ಲ ಅಂದ್ರೆ ಒದೆ ತಿಂತೀಯ ನೋಡು ನನ್ನ ಹತ್ರ. ನಂಗೆ ಊಟನೂ ಬೇಡ, ಏನು ಬೇಡ, ಹೋಗು. ನೀನ್ ಬ್ಯಾಡ್ ಮಮ್ಮಿ, ಯಾವಾಗ್ಲೂ ಜೋರ್ ಮಾಡ್ತಾನೆ ಇರ್ತೀಯ ನನ್ಗೆ.
ವೈಶುಕುಟ್ಟಿ, ಯಾಕಮ್ಮ ಅಳ್ತಿದೀಯಾ?
ನೋಡು ಅಪ್ಪ, ಸುಮ್ಮನೆ ಹೊಡಿತಾಳೆ ಅಮ್ಮ. ಹಾ, ಎಷ್ಟು ಸುಳ್ಳು ಹೇಳ್ತೀಯ ವೈಶು ನೀನು? ನಾನು ನಿನ್ನ ಹತ್ರನೇ ಬಂದಿಲ್ಲ. ಅದ್ ಯಾವಾಗ್ಲೇ ಹೊಡ್ದೆ? ನೋಡು ಅಪ್ಪ, ಎಷ್ಟು ಜೋರ್ ಮಾಡ್ತಿದ್ದಾಳೆ ನೀನ್ ಇದ್ದಾಗ್ಲೇ.
ವೈಶು, ಅಳ್ಬಾರ್ದು ಮಗಳೇ. ಈಗ ಅಮ್ಮಂಗೆ ನಾನು ಸರಿಯಾಗಿ ಬುದ್ಧಿ ಹೇಳ್ತೀನಿ, ನೀನು ಅಳ್ಬೇಡಪ್ಪ. ಏ ವೀಣಾ, ಯಾಕೆ ಮಗುನ ಅಷ್ಟೊಂದು ಅಳಿಸ್ತಿದೀಯಾ? ನಿನಗೆ ಮಾಡಕ್ಕೆ ಏನಾದರೂ ಕೆಲಸ ಇದ್ದಿದ್ರೆ ಗೊತ್ತಾಗೋದು. ಸುಮ್ಮನೆ ಮನೇಲಿ ಕುತ್ಕೊಂಡು ತಿಂದು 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 ಆ ಹುಡುಗಿ ಮೇಲೆ ರೇಗಾಡ್ತಿದ್ಯಾ?
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮೆಲ್ಲರ ಕಣ್ಣಿಗೂ ನಾನು ಒಬ್ಬಳೇ ಕಾಣೋದು ಅನ್ಸುತ್ತೆ. ಮಾತಿಗೆ ಮುಂಚೆ ಏನು ಕೆಲಸ ಮಾಡಲ್ಲ, ಏನು ಕೆಲಸ ಮಾಡಲ್ಲ ಅಂತೀರಲ್ಲ, ನೀವೇನ್ ಕರ್ದು ಎತ್ತಾಕ್ ಬರ್ತೀರಿ? ನೀವು ಹೊಲಕ್ಕೆ ಹೋಗಿ ಹಾಗೆ ನೆಟ್ಟಗೆ ಬಂದ್ಬಿಡ್ತೀರಾ. ಮನೇಲಿರೋ ನಮಗೆ ಗೊತ್ತು. ಒಂದಿನ ಮನೇಲಿದ್ದು ನಮ್ಮ ಕೆಲಸ ಎಲ್ಲ ನೀವು ಮಾಡಿ ನೋಡಿ, ಅವಾಗಲೇ ನಿಮಗೆ ನಮ್ಮ ಹೆಣ್ಮಕ್ಳು ಕಷ್ಟ ಅರ್ಥ ಆಗೋದು.
ಓಹೋ, ಅದೇನು ಗುಡ್ಡ ಕಡ್ದು ಎತ್ತಿಡ್ತೀಯೋ ಪಕ್ಕಕ್ಕೆ ಗೊತ್ತಿಲ್ಲ. ಯಾವಾಗ ನೋಡಿದ್ರು ನಾನು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಕೋಣೆ ಸೇರ್ಕೊಂಡ್ಬಿಡ್ತೀಯ. ನಾನು ಮದುವೆ ಮಾಡ್ಕೊಂಡು ಬಂದ್ಕಿಂದನೂ ನೋಡ್ತಾ ಇಲ್ವಾ ನಿನ್ನ? ಇವಾಗೇನು ಹೊಸ್ದಾಗಿ ನೋಡ್ಬೇಕಾ?
ನೋಡಿ ನೋಡಿ, ಮಾತಾಡ್ಬೇಡಿ ನೀವು. ಏನ್ ಕೆಲಸ ಮಾಡಲ್ಲ ಅಂತ ಕೇಳಿ ಹೇಳ್ತೀನಿ. ನಾನ್ ಬಟ್ಟೆ ತೊಳೆದು ಇಸ್ತ್ರಿ ಮಾಡಿ ಇಡ್ಲಿಲ್ಲ ಅಂದ್ರೆ ನೀವು ಈ ತರ ಶರ್ಟ್ ತೊಳ್ಕೊಂಡು ಓಡಾಡಕ್ಕಾಗ್ತಿತ್ತಾ? ಹಾಗೆ ಮನೇಲಿರೋ ಪ್ರತಿಯೊಬ್ಬರದ್ದು ಚಾಕ್ರಿ ನಾನೇ ಮಾಡ್ಬೇಕು. ನೀವಾದ್ರೂ ಒಂದಿನ ರೆಸ್ಟ್ ಆದ್ರೂ ತಗೊಂತೀರಾ ಹುಷಾರಿಲ್ಲ ಅಂದ್ರೆ. ಆದ್ರೆ ನಮ್ದೇಳಿ ದಿನದ 24 ಗಂಟೆನೂ ಕೆಲಸ ಮಾಡ್ತಾನೇ ಇರ್ಬೇಕು. ಬರೀ ಏನ್ ಬೇಯಿಸಾಕೋದು, ಈ ಮಕ್ಕಳನ್ನ ಹೆಂಗ್ ರೆಡಿ ಮಾಡೋದು, ಹೆಂಗ್ ಕ್ಲಾಸಿಗೆ ಕಳ್ಸೋದು, ಮಕ್ಕಳು ಎಲ್ಲಿ ದಾರಿ ತಪ್ಪಿದಾವೆ, ಪ್ರತಿಯೊಂದನ್ನು ನಾವೇ ನಮ್ಮ ತಲೆಗೆ ತುಂಬಿಕೊಂಡಿರ್ಬೇಕು. ಬರೀ ನಿಮ್ಮ ಮನೆಗೋಸ್ಕರ ನಮ್ಮ ಜೀವನನೇ ಕೇಳ್ತೀವಿ. ಆದ್ರೆ ನೀವು ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಅನ್ನೋದನ್ನ ಪ್ರಶ್ನೆ ಉಳಿಸ್ತೀರಾ ಹೊರತು ಏನ್ ಮಾಡ್ತೀವಿ ಅನ್ನೋದನ್ನ ಅರ್ಥನೇ ಮಾಡ್ಕೊಳಲ್ಲ. ಬರೀ ಎಲ್ಲಾ ಗಂಡ್ಮಕ್ಳು ಅಷ್ಟೇ ಅನ್ಸುತ್ತೆ ಅಲ್ವಾ ನಿಮ್ ತರ?
ಅಯ್ಯೋ ಮಾರಾಯ್ತಿ, ತಪ್ಪಾಯ್ತು. ನಾನೇನೋ ಹೇಳ್ಬಾರ್ದು ಹೇಳಿದ್ನೇನೋ ನಂಗೆ ಆಗ್ಲಿಂದ ವಟ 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 ಅಂತ ಬಾವಿಲಿರೋ ಕಪ್ಪೆ ಹೊಡ್ಕೊಡ್ತಂಗೆ ಹೊಡ್ಕೊಡ್ತಾನೇ ಇದೆಯಾ. ಕೇಳಿ ಕೇಳಿ ನನ್ನ ಕಿವಿಲಿ ರಕ್ತ ಬರೋದೊಂದೇ ಬಾಕಿ.
ಹಾ, ಒಟ್ಕೊಟ್ಟಂಗ ಆಗುತ್ತೆ ನಿಮಗೆ ನಾನ್ ಮಾತಾಡಿದ್ರೆ.
ಬೇರೆ ಯಾರಾದ್ರೂ ಮಾತಾಡಿದ್ರೆ ಇಂಪಾ ಕೇಳಿಸುತ್ತಲ್ವಾ?
ಅಯ್ಯೋ ತಾಯಿ ನಮ್ಮವ್ವ, ನಾನು ಇನ್ನೂ ಕೇಳಿಸ್ಕೊಂಡು ಇಲ್ಲಿದ್ದೀನಲ್ಲ, ನನ್ನಂಥ ದರ್ಶಕ ಮಣಿ ಯಾರೂ ಇಲ್ಲ. ಅಮ್ಮ ಮಗಳು ಜಗಳ ನೀವೇನಾದರೂ ಮಾಡ್ಕೊಳ್ಳಿ. ವೈಶುಪುಟಿ, ನಂಗೊಂದು ಸ್ವಲ್ಪ ಕೆಲಸ ಐತೆ ಕಣಪ್ಪ, ನಾನು ಹೊರಗಡೆ ಹೋಗಿ ಬರ್ತೀನಿ. ಅಳ್ಬಾರ್ದು ಮಗಳೇ. ನಾನು ವಾಪಸ್ ಬರುವಾಗ ಐಸ್ ಕ್ರೀಮು, ಚಾಕ್ಲೇಟು, ಬಿಸ್ಕೆಟು ಎಲ್ಲನೂ ತಗೊಬರ್ತೀನಿ. ಇವಾಗ ನೀನು ಅಳು ಕಮ್ಮಿ ಮಾಡಿದರೆ ಮಾತ್ರ, ಇಲ್ಲ ಅಂದರೆ ನಾನು ನಿನಗೆ ಚಾಕ್ಲೇಟು ಬಿಸ್ಕೆಟು ಏನೂ ತಂದ್ಕೊಡಲ್ಲ ನೋಡು.
ಹಾಯ್, ನಿಜವಾಗ್ಲೂ ನನ್ಗೆ ಐಸ್ ಕ್ರೀಮ್ ಕೊಡಿಸ್ತೀರಾ ಪಪ್ಪ? ಏ, ನಮ್ಮ ಪಪ್ಪ ಐಸ್ ಕ್ರೀಮು, ಚಾಕ್ಲೇಟು, ಬಿಸ್ಕೆಟ್ ಎಲ್ಲ ತಂದ್ಕೊಡ್ತಾರೆ. ಪಪ್ಪ ಪಪ್ಪ, ಈ ಅಮ್ಮ ಚೆನ್ನಾಗಿಲ್ಲ, ಹೊಸ ಅಮ್ಮನ್ ತಗೋಬಾ ಪಪ್ಪ. ಯಾವಾಗ ನೋಡಿದ್ರು ನನ್ನ ಹತ್ರ ಜಗಳ ಮಾಡ್ತಾಳೆ, ಯಾವಾಗ ನೋಡಿದ್ರು ನನಗೆ ಬೈತಾಳೆ, ನನ್ನ ಫ್ರೆಂಡ್ ಮುಂದೆ ನನ್ನ ಮರ್ಯಾದೆನೆಲ್ಲ ಕಳೀತಾಳೆ ಪಪ್ಪ. ನನ್ಗೆ ಈ ಅಮ್ಮ ಬೇಡ.
ಅಯ್ಯೋ ವೈಶು, ಸುಮ್ಮನಿರಮ್ಮ. ಇವಾಗಲೇ ನಿಮ್ಮಮ್ಮ ನೋಡೋಕೆ ಭದ್ರಕಾಳಿ ಥರ ಇದ್ದಾಳೆ. ಆಮೇಲೆ ನಾವೇನಾದರೂ ಹೆಚ್ಚಿಗೆ ಮಾತಾಡಿದ್ವಿ ಅಂದರೆ ಇಬ್ರು ಮನೆ ಬಿಟ್ಟು ಆಚೆ ತಳ್ಳಿಬಿಡ್ತಾಳೆ ನೋಡು. ಯಾಕೆ ಬೇಕಲ್ವಾ, ಸುಮ್ಮನೆ ಇರು.
ಆದ್ರೂ ಪಪ್ಪ, ಈ ಅಮ್ಮ ಒಂಚೂರು ಚೆನ್ನಾಗಿಲ್ಲ, ಯಾವಾಗ ನೋಡು ಹುಮ್ಮ ಅಂತ ಮಕ ಮಾಡ್ಕೊಂಡಿರ್ತಾಳೆ. ನೋಡು ನೋಡು, ಅಲ್ಲಿ ಸ್ವಲ್ಪ ತಿರುಗಿ.
<laughs> ಏನಿಲ್ಲ, ಮಗು ಮಗು ಏನೋ ತಿಳಿದೇ ಮಾತಾಡುತ್ತೆ, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊತೀಯಾ? ನನ್ನ ಕೆಲಸ ಐತೆ, ಆಮೇಲೆ ಸಿಗ್ತೀನಿ. ಮೊದಲಿಂದ ಎಸ್ಕೇಪ್ ಆಗ್ಬೇಕಪ್ಪ.
ವೈಶು, ಏನ್ ಮಾಡ್ತಿದ್ಯಾ ವೈಶು? ಹೈ ಕಾವ್ಯ, ನೀನು ಊರಿಗೆ ಹೋಗಿದ್ದೆ ಅಲ್ವಾ, ಯಾವಾಗ ಬಂದೆ? ಇವಾಗ ಅಷ್ಟೇ ಬಂದೆ ವೈಶು, ಬಂದ ತಕ್ಷಣ ನಿನ್ನ ನೋಡಕ್ ಓಡೋಡ್ ಬಂದೆ. ಏ ಹೌದಾ ಕಾವ್ಯ? ಹ್ಞೂ ವೈಶು, ನಾನು ಊರಿಗೆ ಹೋಗಿದ್ದೆ ಗೊತ್ತಾ, ಅಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದೆ ಗೊತ್ತಾ. ನಿನಗೆ ಗೊತ್ತಾ, ನಾನಲ್ಲಿ ಕರಡಿ, ಸಿಂಹ, ಹುಲಿ ಎಲ್ಲ ರಿಯಲ್ ಆಗಿ ನೋಡ್ದೆ. ಎಷ್ಟು ಮಜಾ ಬಂತು ಗೊತ್ತಾ. ಅವಾಗ ನಾನು ನಿನ್ನ ನೆನ್ಸ್ಕೊಂಡೆ ಗೊತ್ತಾ, ವೈಶುನು ಕರ್ಕೊ ಬಂದಿದ್ರೆ ನಾವ್ ಎಷ್ಟು ಚೆನ್ನಾಗಿ ಆಟ ಆಡ್ಬೋದಿತ್ತು ಇಲ್ಲಿ ಅಂತ ಅನ್ಕೊಂಡೆ. ಅದಕ್ಕೆ ಗೊತ್ತಾ, ನಾನಿನ್ನು ಇವಾಗ ಮನೆಗೆ ಬಂದೆ, ಫಸ್ಟ್ ನಿಮ್ಮ ಮನೆಗೆ ಬಂದಿರೋದು. ಏನು ನಿಜಾನಾ? ಆಗ್ಲಿ ಬಿಡು, ನಾನೇ ಇಲ್ಲಿ ಎಷ್ಟು ಮಜಾ ಮಾಡ್ದೆ ಗೊತ್ತಾ. ನಂಗೆ ನಮ್ಮ ಅಣ್ಣ, ನಮ್ಮ ಅಪ್ಪಾಜಿ ಎಲ್ಲ ಬಿಸ್ಕೆಟು, ಚಾಕ್ಲೇಟು, ಐಸ್ ಕ್ರೀಮು ಎಲ್ಲ ತಂದಿದ್ರು. ವೈಶು, ಎದ್ ಬಂದು ಊಟ ಮಾಡು ಅಂತ ಎಷ್ಟ್ ಸತಿ ಕರಿಬೇಕು ನಿನಗೆ? ಏ ಹೋಗಮ್ಮ, ನೀನೊಬ್ಳು ನನ್ನ ಫ್ರೆಂಡ್ ಮುಂದೆ ಮರ್ಯಾದೆ ಕಳೆಯಕ್ಕೆ ಅಂತಾನೆ ನಿಂತಿದ್ಯಾ, ಒಳಗೋಗು.
ಏನ್ ಪುಟಿ, ಯಾವಾಗ ಬಂದೆ ಊರಿಂದ?
ಇವಾಗ ಬಂದೆ ಅಣ್ಣ.
ನೋಡು, ನೀನಾದರೂ ಎಷ್ಟು ಚೆನ್ನಾಗಿ ಊರೂರು ಅಡ್ಡಾಡ್ ಬರ್ತೀಯಾ, ನಮ್ಮ ವೈಶು ಅಂತೂ ಮನೆ ಬಿಟ್ಟೇ ಹೋಗಲ್ಲ.
ಅಣ್ಣ ಅಣ್ಣ, ನಾನು ಅದೆಲ್ಲ ನೋಡ್ಬೇಕು ಅಣ್ಣ. ನಿಂಗೆ ಗೊತ್ತಾ ಕಾವ್ಯ, ಹುಲಿ, ಸಿಂಹ, ಕರಡಿ ಎಲ್ಲಾನು ನೋಡ್ಕೊಂಡ್ ಬಂತೇಳಂತೆ, ನನ್ನನ್ನು ಕರ್ಕೊಂಡು ಹೋಗೋಣ.
ಅಯ್ಯೋ ಪೆದ್ದು ವೈಶು, ನೀನು ಯಾಕೆ ಹುಲಿ ಸಿಂಹ ಎಲ್ಲ ನೋಡೋಕೆ ಅಷ್ಟು ದೂರ ಹೋಗ್ಬೇಕು? ಇಲ್ಲೇ ನೋಡ್ಬೋದಲ್ವಾ?
ಹಾ, ಏನಣ್ಣ ಹೇಳ್ತಿದ್ಯಾ, ಇಲ್ಲಿಗೂ ಬರ್ತಾವ?
ಹ್ಞೂ ವೈಶು, ನಿನಗೆ ಗೊತ್ತಿಲ್ವಾ, ರೂಮಲ್ಲಿ ಒಂದು ದೊಡ್ಡ ಕನ್ನಡಿ ಐತೆ, ಅದ್ರ ಮುಂದೆ ಹೋಗಿ ನಿಂತ್ಕೊಂಡು ನೋಡು. ಆ ಕನ್ನಡಿ ಒಳಗೆ ಹುಲಿ, ಸಿಂಹ ಆಮೇಲೆ ಎಲ್ಲನೂ ಕಾಣುತ್ತೆ. ಅದರಲ್ಲೂ ಫಸ್ಟ್ ದೊಡ್ಡ ಮಂಗನೇ ಕಾಣೋದು.
ನೋಡಮ್ಮ ಹೆಂಗ್ ಮಾತಾಡ್ತಾನೆ ಈ ಚೇತು ಅಣ್ಣ, ಇಂಡೈರೆಕ್ಟ್ ನನ್ನನ್ನೇ ಮಂಗ ಅಂತಿದ್ದಾನೆ.
ಎಷ್ಟು ಚಂದ ತಿಳ್ಕೊಂಡಿದ್ಯಾ ವೈಶು ನಿನ್ನ ಬಗ್ಗೆ ನೀನು. ವಾವ್, ನೀನು ತುಂಬ ಬ್ರಿಲಿಯಂಟು ಬಿಡು.
ಏಯ್, ಯಾಕೆ ನಗಾಡ್ತಿದ್ಯಾ ನೀನು? ಅಲ್ಲ ವೈಶು, ಹೋಗಿ ಹೋಗಿ ನಿಮ್ಮ ಅಣ್ಣ ನೀನು ನಮ್ಮ ಮಂಗ ಹೋಲಿಸ್ತಾ ಇದೆ ಅಲ್ವಾ, ಅದಕ್ಕೆ ನಾವು ತಡ್ಕೊಳಕ್ಕೆ ಆಗ್ತಿಲ್ಲ. ಹ್ಞೂ ಕಣೆ, ನಾನು ನಿಮ್ಮ ಮನೇಲಿ ಯಾರಿಗೂ ಬೇಡ, ಅದಕ್ಕೆ ಎಲ್ಲ ನನ್ನ ಹಿಂಗೆ ಆಳಿಸ್ತಾರೆ.
ವೈಶು ವೈಶು, ಇರು ಇರು, ಸುಮ್ಮನೆ ಕಣ್ಣೀರು ವೇಸ್ಟ್ ಆಗುತ್ತೆ. ಒಂದು ಬಕೆಟ್ ತಂದು ಇರ್ತೀನಿ, ಬೆಳಿಗ್ಗೆ ಸ್ನಾನ ಮಾಡೋಕ್ಕಾದ್ರೂ ನೀರಾಗುತ್ತೆ ಅಲ್ವಾ?
ಅಮ್ಮ, ನೋಡಮ್ಮ, ಇವನು ಹೆಂಗ್ ಮಾತಾಡ್ತಾನೆ. ಏನಾದ್ರೂ ಮಾಡ್ಕೊಂಡೋಗಿ, ನನಗಂತೂ ಯಾರ ವಿಷಯದಲ್ಲೂ ನಾನ್ ಮಾತ್ರ ತಲೆ ಹಾಕಲ್ಲ. ನನಗೆ ಆಗುವಷ್ಟು ಕೆಲಸ ಇದಾವೆ. ವರ್ಷ ಬಾರೆ, ಆಟ ಆಡಕ್ ಹೋಗೋಣ. ನಾನು ಆಮೇಲೆ ಬರ್ತೀನಿ, ನೀನ್ ಇವಾಗ ಹೋಗು.